ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ಹೋಗೋಣ. ನಾವು ಹೋಗ್ತಾ ಇರೋದು ನ್ಯೂ ಇಯರ್ಗೆ ಬಟ್ಟೆ ತೊಗೊಳ್ಳೋಣ ಅಂತ ಇಲ್ಲಿ ಬಂದೆ. ಆ್ಯಂಡ್ ಆಮೇಲೆ ನಿಮ್ಗೆ ಇನ್ನೂ ಒಂದು ವಿಷಯ ಹೇಳಬೇಕು, ಇದು ಯಾವುದೇ ಥರದ ಪೇಯ್ಡ್ ಪ್ರಮೋಷನ್ ಅಲ್ಲ, ಹಾಗೆ ನಾನು ಯಾವುದೇ ಪ್ರಮೋಷನ್ಗೆ ಇಲ್ಲಿ ಹೋಗಿಲ್ಲ. ಇಲ್ಲೇ ತುಂಬ ಟೈಮ್ ಆಗೋಯಿತು. ಸೊ ಹಾಗಾಗಿ ಸುಸ್ತಾಗಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸೊ ನಾನು ಯಾವ ಸೀರೆ ತೊಗೊಂಡೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಫುಲ್ ವೀಡಿಯೋನ.
ಸೊ ಅದರಲ್ಲಿ ನನಗೆ ಕಿರಣ ಎರಡು ಸೀರೆ ಕೊಡಿಸ್ದ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಎಲ್ಲಿಗೆ ಅಂದರೆ ನ್ಯೂ ಇಯರ್ಗೆ ಕಿರಣ ಏನೋ ಕೊಡಿಸಿದ್ದಾನೆ ಅಂತ ಹೇಳಿದ್ದಾನೆ, ಅದಕ್ಕೋಸ್ಕರ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಸೊ ಇದು ಡ್ರೆಸ್ಸಸ್ ಎಲ್ಲನೂ ಅಷ್ಟೇ ನಾನು ಬ್ಯಾಂಗ್ಳೂರಲ್ಲಿಂದನೇ ತರಿಸ್ಕೊಂಡಿದ್ದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಆ್ಯಂಡ್ ಚೆನ್ನಾಗಿ ಕಾಣ್ತಾಯಿದೆ ಅನಿಸ್ತು. ಸೊ ಬನ್ನಿ ಇವಾಗ ಹೋಗೋಣ. ನಾವು ಹೋಗ್ತಾ ಇರೋದು ನ್ಯೂ ಇಯರ್ಗೆ ಬಟ್ಟೆ ತೊಗೊಳ್ಳೋಣ ಅಂತ. ಇದು ಬಂದು ಶಾಪು ಬಸ್ ಸ್ಟಾಪಿಂದ ಕೆಳಗಡೆ ಟೌನ್ ಒಳಗೆ ಹೋಗೋ ರೋಡಲ್ಲಿ ಕೆಳಗಡೆ ಬಸ್ ಸ್ಟಾಪ್ ಹತ್ರ ಇರೋದು VGP silks ಅಂತ ಇದ್ರ ಹೆಸರು. ನಾನು ನಿಮಗೇನು ಹೋದ ವೀಡಿಯೋಸಲ್ಲೆಲ್ಲ ಏನು ಸ್ಯಾರೀಸ್ ತೋರಿಸಿದ್ದೆ ಅದನ್ನೆಲ್ಲ ನಾನು ಇಲ್ಲೇ ತೊಗೊಳ್ಳೋದು. ಸೊ ಈ ಫುಲ್ಲು ಬಿಲ್ಡಿಂಗಲ್ಲಿ A to Z ಬಟ್ಟೆ ಎಲ್ಲ ಸಿಗುತ್ತೆ ಆ್ಯಂಡ್ ಸ್ಯಾರೀಸು ಸಿಗುತ್ತೆ. ನಾನು ಈ ಒಂದು ಸ್ಯಾರೀಸ್ನ ಸೆಲೆಕ್ಟ್ ಮಾಡೋಕ್ಕೆ ಟೌನ್ ಒಳಗೆ ಹೋದರೆ ಎಲ್ಲ ಸ್ಯಾರೀಸ್ನೂ ಅಷ್ಟೇ ಎಲ್ಲ ಅಂಗಡೀಲೂ ಹೋಗಬೇಕು. ಆ್ಯಂಡ್ ಬಟ್ ಡ್ರೆಸ್ಸಸ್ಗೆ ಬೇರೆ, ಸ್ಯಾರೀಸ್ಗೆ ಬೇರೆ, ಪ್ರತಿಯೊಂದೂ ಬೇರೆ ಕಡೆಯೇ ತಗೋಬೇಕು. ಸೊ ಇಲ್ಲಿ ಹೇಗೆ ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ, ಜೆಂಟ್ಸ್ಗಾಗಲಿ ಲೇಡೀಸ್ಗಾಗಲಿ ಪ್ರತಿಯೊಬ್ಬರಿಗೂ ಇಲ್ಲೇ ಸಿಗುತ್ತೆ. ಸೊ ಹಾಗಾಗಿ ನ್ಯೂ ಇಯರ್ಗೆ ಕಿರಣ ಬೇಡ ಅಂದ್ರೂ ಇನ್ನೂ ವೇರ್ ಮಾಡದಿರೋ ಸೀರೆನೇ ತುಂಬ ಇದೆ. ಆದರೂ ಇಲ್ಲ ನಾನು ಕೊಡಿಸ್ತೀನಿ ಬಾಬಾ ಅಂತ ಹಠ ಮಾಡಿ ಕರ್ಕೊಂಡು ಹೋದ. ಸೊ ಸೀರೆ ತೊಗೊಳ್ಳೋಣ ಅಂತ ವೀಡಿಯೋಸ್ ಮಾಡ್ಕೊತಾ ಇದ್ವಿ. ಸೊ ಅವ್ರ ಯೂಟ್ಯೂಬ್ ಚಾನಲ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಸೀರೆಸ್ ಎಲ್ಲ ತೋರಿಸಿದ್ರು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ. ಸೊ ಇವಾಗ ನಾನು ಏನೆಲ್ಲ ತೋರಿಸ್ತಾ ಇದ್ದೀನಿ ಇದೆಲ್ಲನೂ ಬಂದು ಕಾಟನ್ನು ಪ್ರಿಂಟೆಡಲ್ಲಿ ಬಂದಿದೆ, ಫ್ಲವರ್ಸು ಮತ್ತು ಲೀವ್ಸು ಅದರಲ್ಲೆಲ್ಲನೂ ಅಷ್ಟೇ ಒಳ್ಳೊಳ್ಳೆ ಕಾಟನ್ ಸ್ಯಾರೀಸ್ ಬಂದಿದೆ. ಆ್ಯಂಡ್ ಇದು ಪ್ಯೂರ್ ಕಾಟನ್ ಅಲ್ಲ, ಇದು ಬಂದು ಅಂದರೆ ಮಿಕ್ಸ್ಡ್ ಕಾಟನಲ್ಲಿ ಬಂದಿದೆ. ಆ್ಯಂಡ್ ಲೆನನ್ ಕಾಟನಲ್ಲೂ ಕೆಲವೊಂದು ಸ್ಯಾರೀಸ್ ಎಲ್ಲ ಬಂದಿದೆ. ನಾನು ಯಾವಾಗೋ ಒಂದೊಂದು ಸಲ ಅಷ್ಟೇ ಸೀರೆನ ವೇರ್ ಮಾಡೋದು, ದೇವಸ್ಥಾನ ಫಂಕ್ಷನ್ಸು ಅಂತ ಇದ್ದರೆ ಮಾತ್ರ. ಬೇರೆ ಟೈಮಲ್ಲೆಲ್ಲ ನಾನು ಆ ಡ್ರೆಸ್ನೇ ವೇರ್ ಮಾಡೋದು. ಸೊ ಇದೆಲ್ಲ ಏನು ತೋರಿಸ್ತಾ ಇದ್ದಾರೆ ಹೊಸ ಪ್ಯಾಟ್ರನ್ನು. ಆ್ಯಂಡ್ ಇವಾಗ ತೋರಿಸ್ತಾ ಇದ್ದಾರಲ್ಲ ಪಕ್ಕದಲ್ಲಿ ಚೆನ್ನಾಗಿದೆ ಅಂತ, ಅವ್ರು ಬಂದು ಅಲ್ಲೇ ಟೈಲರಿಂಗ್ ಮಾಡ್ತಾರೆ. ಅಲ್ಲೇ ಸೀರೆ ತೊಗೊಂಡು ಅಲ್ಲೇ ಬ್ಲೌಸಸ್ಸು ಹೊಲಿಯೋಕ್ಕೆ ಹಾಕ್ಬೋದು.
ಸೊ ಅವರು ನನಗೇನು ನೆಸಿಟಿ ಇಲ್ಲ, ನಾನೇ ಹೊಲ್ಕೊಳ್ಳೋದ್ರಿಂದ. ಸೊ ಹಾಗಾಗಿ ಅವ್ರು ತೋರಿಸ್ತಾಯಿದ್ರು. ಸೊ ಅಲ್ಲೆಲ್ಲ ತುಂಬ ನಂಗೆ ಪರಿಚಯ ಆಗಿದ್ದಾರೆ. ಯಾಕೆ ಅಂದರೆ ನಾನು ಇಲ್ಲಿ ಹೋದಾಗ ನಾನು ಬೇರೆ ಕಡೆ ಎಲ್ಲ ಓಡಾಡೋದಕ್ಕಿಂತ ಇಲ್ಲಿ ತುಂಬ ಟೈಪ್ಸ್ ಕಲೆಕ್ಷನ್ಸ್ ಎಲ್ಲ ಇದೆ. ಸೊ ಹಾಗಾಗಿ ನಾನು ಇಲ್ಲೇ ಸೆಲೆಕ್ಟ್ ಮಾಡಿ ಹೋಗ್ತೀನಿ. ಒಂದು ಎರಡು ಮೂರು ಅಂಗಡಿ ಓಡಾಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಇಲ್ಲೇ ನಾನು ತುಂಬ ಹೊತ್ತು ಲೇಟ್ ಆದ್ರೂ ಅಷ್ಟೇ ಇಲ್ಲೇ ಮಾಡ್ಕೊತೀನಿ. ಸೊ ಅವ್ರು ತೋರಿಸ್ತಾಯಿದ್ರು ಕಾಟನಲ್ಲಿ ತೊಗೊಳ್ಳಿ ಅಂತ. ಹೋದ ಸಲ ಹೋದಾಗ ಕಾಟನಲ್ಲಿ ಒಂದು 10 ಸ್ಯಾರಿ ತೊಗೊಂಡ್ಬಿಟ್ಟಿದ್ದೆ ನಾನು ಇಲ್ಲೇ. ಬಟ್ ಅದು ಬೇರೆ ಪ್ಯಾಟ್ರನ್ ಸ್ಯಾರೀಸು. ಸೊ ಇದೊಂಥರ ವಾಮ್ ಲುಕ್ ಕೊಡುತ್ತೆ ಅನ್ನೋ ಒಂದು ಫೀಲಿಂಗ್ಸಲ್ಲಿ ತೊಗೊಳ್ಳಿ ಅಂತ ಹೇಳಿದ್ರು. ಸೊ ನಾನು ನೋಡ್ತಾಯಿದ್ದೆ. ನಾನು ಯಾವುದೇ ಸಲನೂ ಅಷ್ಟೇ ಒಂದೇ ಸೀರೆ ತೊಗೊಳ್ಳಿ, ಎರಡು ಸೀರೆ ತೊಗೊಳ್ಳಿ, ನಾನು ತುಂಬ ಚೂಸಿ ಆಗಿರೋದ್ರಿಂದ ನಾನು ಸ್ವಲ್ಪ ಕಲರ್ ಕಾಂಬಿನೇಷನಲ್ಲಾಗಲಿ ಅಥವಾ ಸ್ಯಾರಿ ಸೆಲೆಕ್ಷನ್ ಆಗಲಿ ಅಥವಾ ಬೇರೆ ಯಾವ ಬಟ್ಟೆ ತೊಗೊಂಡ್ರು ಅಷ್ಟೇ ಸ್ವಲ್ಪ ನನಗೆ ಲೇಟು. ಸೊ ನಾನು ಮನೇಲೆಲ್ಲ ಕೆಲಸ ಮುಗಿಸಿ ಇಲ್ಲಿ ಬಂದೆ. ಆ್ಯಂಡ್ ಆಮೇಲೆ ನಿಮ್ಗೆ ಇನ್ನೂ ಒಂದು ವಿಷಯ ಹೇಳಬೇಕು, ಇದು ಯಾವುದೇ ಥರದ ಪೇಯ್ಡ್ ಪ್ರಮೋಷನ್ ಅಲ್ಲ, ಹಾಗೆ ನಾನು ಯಾವುದೂ ಪ್ರಮೋಷನ್ಗೆ ಇಲ್ಲಿ ಹೋಗಿಲ್ಲ. ಸೊ ನಾವು ತೊಗೊಳಕ್ಕೆ ಅಂತ ಹೋಗಿದ್ದನ್ನು ಹಂಗೆ ರ್ಯಾಂಡಮ್ ಆಗಿ ನಿಮಗೆ ಶೂಟ್ ಮಾಡಿ ತೋರಿಸಿದ್ದೀನಿ, ಹೆಲ್ಪ್ ಆಗುತ್ತೆ. ಆ್ಯಂಡ್ ಇಲ್ಲಿ ಬಟ್ಟೆ ಏನಕ್ಕೆ ನನಗೆ ಪರ್ಸ್ನಲಿ ಇಷ್ಟ ಆಗುತ್ತೆ ಅಂದರೆ ಕಲರ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕಾಂಬಿನೇಷನ್ ಇರೋ ಸ್ಯಾರೀಸ್ನ ಇವರು ತರಿಸ್ಕೊಡ್ತಾರೆ. ಆ್ಯಂಡ್ ಕಾಟನಿಂದ ಹಿಡಿದು ಸಿಲ್ಕ್ ಸ್ಯಾರಿ ಪ್ರತಿಯೊಂದೂ ಇಲ್ಲಿ ಇರೋದ್ರಿಂದ ಇಂಥ ಸ್ಯಾರಿ ಇಲ್ಲಿ ಸಿಗುತ್ತೆ ಸಿಗಲ್ಲ ಅನ್ನಂಗೆ ಏನಿಲ್ಲ. ಆ್ಯಂಡ್ ಫಸ್ಟ್ ಫ್ಲೋರಲ್ಲೂ ಅಷ್ಟೇ ಜೆಂಟ್ಸ್ಗೆ ಈಗ ಹುಟ್ಟಿರೋ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ಶರ್ಟ್ ಪೀಸಸ್ ಆಗಲಿ, ರೆಡಿಮೇಡ್ ಡ್ರೆಸ್ಸಸ್ ಆಗಲಿ ಪ್ರತಿಯೊಂದು ಮೇಲ್ ಸೆಕ್ಷನಲ್ಲೇ ಸಿಗುತ್ತೆ. ಈ ಒಂದು ಬಿಲ್ಡಿಂಗಲ್ಲೇ ಎಲ್ಲ ಥರ ಬಟ್ಟೆನೂ ಸಿಗುತ್ತೆ. ಸೊ ಹಾಗಾಗಿ ಹೋದ್ವಿ. ನನಗೇನು ಸ್ಯಾರಿ ನೆಸೆಸಿಟಿ ಇರಲಿಲ್ಲ ಇವಾಗ. ಸೊ ಕಿರಣ ಅದು ನ್ಯೂ ಇಯರ್ ಆಗಿರ್ಬೋದು, ಹಬ್ಬ ಆಗಿರ್ಬೋದು, ಯಾವುದೇ ಇದ್ರೂ ಏನಾದರೂ ತಗೋ ತಗೋ ಅಂತ ಹೇಳ್ತಾ ಇರ್ತಾನೆ. ಸೊ ಹಾಗಾಗಿ ನಾನು ಸ್ವಲ್ಪ ಸೀರೆನ ತುಂಬ ಇಷ್ಟಪಡ್ತೀನಿ. ಡ್ರೆಸ್ಸಸ್ಗಿಂತ ನಾನು ಸೀರೆ ವೇರ್ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಸೊ ವೇರ್ ಮಾಡಲಿಲ್ಲ ಅಂದರೂ ಒಳ್ಳೊಳ್ಳೆ ಕಲೆಕ್ಷನ್ ಸ್ಯಾರೀಸ್ನ ನಾನು ತೊಗೊಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇಲ್ಲಿಗೆ ಬಂದ್ವಿ. ಇಲ್ಲೆಲ್ಲರೂ ಅಷ್ಟೇ ಆಲ್ಮೋಸ್ಟ್ ನಾನು ತುಂಬ ಕ್ಲೋಸ್ ಆಗಿದ್ದಾರೆ. ಆ್ಯಂಡ್ ಇಲ್ಲೂ ಅಷ್ಟೇ ಹುಡುಗಿರು ತುಂಬ ಚೆನ್ನಾಗಿ ನನಗೆ ಕೋಪ್ರೇಟ್ ಮಾಡಿದ್ರು ಈ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ನನಗೂ ಅಷ್ಟೇ ವೀಡಿಯೋಸ್ ಮಾಡೋಕ್ಕೆ ಈಸಿ ಆಯಿತು. ಸೊ ತುಂಬ ಇವಾಗ ನ್ಯೂ ಇಯರ್ಗೆ ಅಂತ ತುಂಬ ಸ್ಟಾಕ್ಸ್ ಎಲ್ಲ ಬಂದಿದೆಯಂತೆ. ಹಾಗಾಗಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ ತುಂಬ ಫ್ರೀಡಮ್ ಕೊಟ್ಟರು ಅಲ್ಲಿ. ಆ್ಯಂಡ್ ಅವರೆಲ್ಲರೂ ವೀಡಿಯೋ ನೋಡ್ತಾಯಿದ್ರೆ ತುಂಬ thank you so much. ಇವತ್ತಿನ ವೀಡಿಯೋಸ್ ಮಾಡೋದಕ್ಕೆ ತುಂಬ ಸಪೋರ್ಟ್ ಮಾಡೋದಕ್ಕೆ ಎಲ್ಲರೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮಗೂ ಅಷ್ಟೇ, ನೀವು ಇಲ್ಲಿ ನೋಡಿ ಯಾವ ಸ್ಯಾರಿ ಇಷ್ಟ ಆಗುತ್ತೆ, ಕಲೆಕ್ಷನ್ ಬೇಕು ಅಂದರೆ ಹೋಗ್ಬೋದು. ಕೆಳಗಡೆ ಬಸ್ ಸ್ಟಾಪಲ್ಲಿ ಕರ್ನಾಟಕ ಬ್ಯಾಂಕ್ ಇದೆ, ಅದ್ರ ಪಕ್ಕನೇ ಇದು ಶೋರೂಮ್ ಇರೋದು. ಸೊ ನಾನು ಆಲ್ಮೋಸ್ಟ್ ಅಮ್ಮ ಇದ್ದಾಗಿಂದನೂ ಇಲ್ಲಿಗೆ ಹೋಗೋದು. ನಾನು ತುಂಬ ಕಡೆ ಅಮ್ಮನ ಕರ್ಕೊಂಡು ಸುತ್ತಾಡೋಕೆ ಆಗ್ತಾ ಇರಲಿಲ್ಲ ಆ ಟೈಮಲ್ಲಿ. ನಮ್ಮ ಅಮ್ಮನ ಕರ್ಕೊಬಂದು ಇಲ್ಲಿ ಬಿಟ್ಟರೆ ಅವರು ತಗೊಳ್ಳೋರು. ಸೊ ಅವಾಗಿಂದ ನಂಗೆ ಇಲ್ಲಿ ಕಲೆಕ್ಷನ್ ಇಷ್ಟ ಆಗಿ ನಾನು ಯಾರಿಗೇ ಆಗಲಿ ಗೃಹ ಪ್ರವೇಶ ಮಾಡೋರಿಗೆ ಅಥವಾ ಶ್ರೀಮಂತದವ್ರಿಗೆ ಅಥವಾ ಆ ಥರ ಫಂಕ್ಷನ್ಸ್, ಎಂಗೇಜ್ಮೆಂಟು, ಅದಕ್ಕೆಲ್ಲ ನಾನು ಯಾರಿಗೂ ಅಷ್ಟೇ ಮೊಯ್ಯಾಕಕ್ಕೆ ಹೋಗಲ್ಲ. ಯಾಕೆ ಅಂದರೆ ನಾವು ಹಾಕೋ 100 ರೂಪಾಯಿ 200 ರೂಪಾಯಿ ಈಗಿನ ಇದ್ರಲ್ಲಿ ಏನೂ ಬರಲ್ಲ. ಸೊ ಹಾಗಾಗಿ ನಾನು ಸೀರೆನ ಅವ್ರಿಗೆ ಯಾರಿಗೇ ಆದರೂ ಅಷ್ಟೇ, ನಾನು ಯಾವುದೇ ಫಂಕ್ಷನ್ ಕರೆದ್ರೂ ನಾನು ಸೀರೆನ ನಾನು ಅವ್ರಿಗೆ ಗಿಫ್ಟಾಗಿ ಕೊಡ್ತೀನಿ. ಸೊ ಅವ್ರು ಯಾರೇ ಆಗಿರ್ಬೋದು. ಸೊ ಹಾಗಾಗಿ ಇಲ್ಲಿ ನಾನು ಬಂದು ತೊಗೊಳ್ಳೋದು. ಕಲೆಕ್ಷನ್ ಎಲ್ಲ ನನಗೆ ಪರ್ಸ್ನಲಿ ಇಷ್ಟ ಆಯಿತು. ಸೊ ನಿಮಗೂ ಯೂಸ್ ಆಗಲಿ ಅಂತ ನಾನು ಇದನ್ನು ಮಾಡಿದ್ದೀನಿ. ಪೆಟಿಕೋಟ್ಸು ಸಿಗುತ್ತೆ, A to Z ladies and ಜೆಂಟ್ಸಿಗೆ ಏನೇನು ಬೇಕೆಲ್ಲ ಸಿಗುತ್ತೆ ಇಲ್ಲಿ. ಸೊ ಇಲ್ಲಿ ಬಂದು ಸ್ಟಾರ್ಟಿಂಗಲ್ಲಿ 200 ರುಪೀಸಿಂದನೂ ಸ್ಯಾರಿ 200-250ಯಿಂದನೂ ಶುರುವಾಗುತ್ತೆ. ಆ್ಯಂಡ್ ಡೈಲಿ ವೇರ್ ಸ್ಯಾರೀಸು ಇಲ್ಲಿ ಸಿಗುತ್ತೆ. ನಿಮಗೆ ಯಾವ ರೇಂಜಲ್ಲಿ ಬೇಕೋ ಆ ರೇಂಜಲ್ಲೆಲ್ಲ ಸಿಗುತ್ತೆ. ಆ್ಯಂಡ್ ಯುಗಾದಿ ಟೈಮಲ್ಲಿ ಆ್ಯಂಡ್ ಬೇರೆ ಟೈಮಲ್ಲೆಲ್ಲ buy one get one offer ಕೂಡ ಇರುತ್ತೆ. ಇವಾಗ ನಾನೇನು ನಿಮಗೆ ತೋರಿಸ್ತಾ ಇದ್ದೀನಿ, ಇದೆಲ್ಲ 200 250 ರೇಂಜಲ್ಲಿ ಆ್ಯಂಡ್ 300 500ವರೆಗೂ ತುಂಬ ಸಾಫ್ಟಾಗಿರೋ ಸ್ಯಾರೀಸ್ ಎಲ್ಲ ಸಿಗುತ್ತೆ ಇಲ್ಲಿ. ಹಾಗಾಗಿ ನಾನು ನೋಡ್ತಾ ಇದ್ದೆ ಒಂದು ಸಲ ರ್ಯಾಂಡಮಾಗಿ ನನಗೆ ಯಾವ್ದಾದ್ರು ಯೂಸೇಜ್ ಆಗುತ್ತಾ ಅಂತ. ನಾನು ಹೋದಾಗ ಎಲ್ಲ ಕಡೆಯೂ ನೋಡ್ಬಿಡ್ತೀನಿ ನಾನು. ಯಾಕೆ ಅಂದರೆ ಅಲ್ಲಿ ಯಾವ್ದಾದ್ರು ನನಗೆ ಇಷ್ಟ ಆದರೆ ನಾನು ಸ್ಪೆಸಿಫಿಕ್ಕಾಗಿ ತೊಗೊಳ್ಳೇಬೇಕು ಅಂತ ಏನು ಹೋಗಲ್ಲ. ಸೊ ಬೇರೆ ಟೈಮಲ್ಲಿ ಕಿರಾಣ ಕೊಡಿಸ್ತೀನಿ ಅಂದಾಗ ಅಥವಾ ಯಾರಿಗಾದರೂ ಗೃಹ ಪ್ರವೇಶಕ್ಕೆ, ಫಂಕ್ಷನ್ಸ್ಗೆ ಏನಾದರೂ ಗಿಫ್ಟ್ ಮಾಡಬೇಕು ಅಂತ ಅಂದಾಗ ಸೀರೆ ತೊಗೊಳಕ್ಕೆ ಹೋದಾಗ ನನಗೆ ಯಾವುದಾದ್ರೂ ಪರ್ಸ್ನಲಿ ಇಷ್ಟ ಆಯಿತು ಅಂದರೆ ನಾನು ತೊಗೊಂಡೇ ತೊಗೊತೀನಿ. ಸೊ ಹಾಗಾಗಿ ಇಲ್ಲೆಲ್ಲ ಕೇಳ್ತಾಯಿದ್ದೆ. ಈ ಹೆಣ್ಮಗುನೂ ಅಷ್ಟೇ ನಂಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಒಳಗಡೆನೇ ಕರ್ಕೊಂಡೆಲ್ಲ ತೋರಿಸ್ತಾಯಿದ್ರು ನನಗೆ, ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಕ್ಕ, ನೀವು ಒಳಗೆ ಬಂದು ಮಾಡ್ಕೊಳ್ಳಿ ಅಂತ. ಸೊ ತುಂಬ ಚೆನ್ನಾಗಿ ಕೋಪ್ರೇಟ್ ಕೂಡ ಮಾಡಿದ್ರು ನನಗೆ. ಸೊ ಈ ಸ್ಯಾರೀಸ್ ಎಲ್ಲ ಏನಿದೆ ಇದೆಲ್ಲ 700 900 ರೇಂಜಲ್ಲಿದೆ. ಸೊ ಇದು ಅಷ್ಟೇ ಕಾಟನ್ ಸ್ಯಾರೀಸು. ಕಾಟನಲ್ಲಿ ತುಂಬ ಚೆನ್ನಾಗಿ ಪ್ರಿಂಟ್ ಬಂದಿದೆ. ಪ್ರಿಂಟ್ ಸ್ಯಾರೀಲಿ ಬಾರ್ಡ್ರ್ ಬಂದು ಒಂಥರ ರೇಷ್ಮೆ ಸ್ಯಾರಿ ಬಾರ್ಡ್ರ್ ಬಂದಂಗೆ ಬಂದಿದೆ. ಸೊ ಹಾಗಾಗಿ ಸೀರೆ ಎಲ್ಲ ತುಂಬ ಲುಕ್ ವೈಸ್ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಟಿಶ್ಯೂ ಕಾಟನ್ ಥರ. ಇದು ಅಷ್ಟೇ 1200 ರುಪೀಸ್ ಆ್ಯಂಡ್ 900 ರುಪೀಸ್ಗೆಲ್ಲ ಇದೆ. ಅದರಲ್ಲೂ ತುಂಬ ಕಲೆಕ್ಷನ್ಸ್ ಕೂಡ ಇದೆ. ಆ್ಯಂಡ್ ಟೀಚರ್ಸ್ ಎಲ್ಲ ಹಾಕೊಳ್ಳೋಕ್ಕೆ ಇದು ತುಂಬ ಚೆನ್ನಾಗಂತ ಅನ್ನಿಸ್ತು. ಆ್ಯಂಡ್ ಇವಾಗ ಟ್ರೆಂಡಲ್ಲಿರೋ ಅಂಥ ಗೋಲ್ಡನ್ ಸ್ಯಾರಿ, ಟಿಶ್ಯೂ ಸ್ಯಾರೀಸ್ ಎಲ್ಲನೂ ತರಿಸಿದ್ದಾರೆ. ಆ್ಯಂಡ್ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಇಲ್ಲಂತೂ ನನಗೆ ಚೆನ್ನಾಗಿದೆ ಅಂತ ನನಗೆ ಪರ್ಸ್ನಲ್ಲೇ ಅನ್ನಿಸ್ತು. ತುಂಬ ಚಿಕ್ಕ ಅಂಗಡಿಗೆಲ್ಲ ಹೋದರೆ ಅಲ್ಲಿ ಕಲೆಕ್ಷನ್ಸ್ ಇರುತ್ತೆ, ಬಟ್ ಅವ್ರು ತೆಗ್ದಾಕೋಕ್ಕೆ ಒಂಥರ ಮುಖ ಮಾಡ್ಕೊತಾರೆ. ನಂಗೆ ಹಂಗಾದಾಗ ನಾನು ನೆಕ್ಸ್ಟ್ ಟೈಮ್ ಆ ಅಂಗಡಿಗೆ ಹೋಗೋಕೆ ಇಷ್ಟನೇ ಪಡಲ್ಲ. ಸೊ ಇಲ್ಲಿ ನಾವು ಎಷ್ಟೇ ಸ್ಯಾರಿ ತೊಗೊಳ್ಳಿ ಏನೇ ಆಗಲಿ ತುಂಬ ಚೆನ್ನಾಗಿ ನಮಗೆ ಕೋಪ್ರೇಟ್ ಮಾಡ್ತಾರೆ. ಅದೊಂದು ನಂಗೆ ಇಷ್ಟ ಆಗುತ್ತೆ ಇಲ್ಲಿ, ಅದಕ್ಕೋಸ್ಕರ ಇಲ್ಲಿ ಬರೋದು. ಸೊ ಇದು ಅಷ್ಟೇ ಲೆನಿನ್ ಸಾಫ್ಟ್ ಸ್ಯಾರಿ ಇದು. ಸೊ ಪ್ರಿಂಟೆಡ್ ಸ್ಯಾರಿ ಥರ ರೇಷ್ಮೆ ಸ್ಯಾರಿ ಲುಕ್ ಥರನೇ ಇದು ಚೆನ್ನಾಗಂತ ಅನ್ನಿಸ್ತು. ಸೊ ಈ ಸಲ ಕಾಟನಲ್ಲಿ ಸಾಫ್ಟ್ ಕಾಟನ್ ಅಂಡ್ ಲೆನಿನ್ ಕಾಟನಲ್ಲೆಲ್ಲ ಒಳ್ಳೊಳ್ಳೆ ಕಲೆಕ್ಷನ್ ಸ್ಯಾರೀಸ್ ಎಲ್ಲ ಬಂದಿದೆ. ಧೋತಿ ಸ್ಯಾರೀಸ್ ಕೂಡ ಇಲ್ಲಿದೆ.
ಸೊ ಇದೆಲ್ಲನೂ ಅಷ್ಟೇ 700 900 ರೇಂಜ್ ಇವಾಗ ನಾನು ತೋರಿಸ್ತಾ ಇರೋದು. ಸೊ ಇದೆಲ್ಲ ಒಂಥರ ಫಂಕ್ಷನ್ಸ್ಗೆ, ಎಂಗೇಜ್ಮೆಂಟ್ಸ್ಗೆ ಅದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಈ ಸ್ಯಾರಿ ಬಂದು ಗೋಲ್ಡನ್ ಸ್ಯಾರಿ, ಟಿಶ್ಯೂ ಸ್ಯಾರಿ, ಇವಾಗೆಲ್ಲ ಟ್ರೆಂಡಲ್ಲಿರೋದು. ಇದರಲ್ಲಿ ಗೋಲ್ಡನ್ ಆ್ಯಂಡ್ ಸಿಲ್ವರ್ ಕಲರ್ ಇವೆರಡು ಏನಿದೆ, ಇದೊಂದು ಟ್ರೆಂಡಲ್ಲಿ ನಡೀತಾ ಇರೋ ಕಲರ್ಸು. ಸೊ ಇದು ಮದುವೆಗೆ ಅದಕ್ಕೆಲ್ಲ ತುಂಬ ಚೆನ್ನಾಗಿ ಇರುತ್ತೆ. ಸೊ ನನಗಂತೂ ಸೀರೆ ಶಾಪಿಂಗ್ ಹೋದಾಗ ನಂಗೆ ಖುಷಿ ಆಗುತ್ತೆ, ನೋಡೋಕ್ಕೆ ಒಂದು ಖುಷಿ ನನಗೆ. ಆ್ಯಂಡ್ ಸೀರೆ ಬಗ್ಗೆ ನಾನು ತುಂಬ ತಿಳ್ಕೊಳ್ಳೋಕ್ಕೂ ಇಷ್ಟಪಡ್ತೀನಿ. ಎಷ್ಟು ಹೇಗಿದೆ, ಯಾವ ಥರ ಸ್ಯಾರಿ, ಲೆನಿನ್ ಸ್ಯಾರಿ ಯಾವುದು, ಕಾಟನ್ನು, ಸಿಲ್ಕು, ಪ್ರತಿಯೊಂದು ಅಷ್ಟೇ. ಸೀರೆಯಲ್ಲಿ ನಾನು ತುಂಬ ಚೆನ್ನಾಗಿ ಕಲೆಕ್ಷನ್ನು ಇಟ್ಕೊಬೇಕು ಅನ್ನೋದು ನನಗೊಂದು ಆಸೆ ಇದೆ. ಆ್ಯಂಡ್ ಇವೆಲ್ಲ ಅಷ್ಟೇ ಪಾರ್ಟಿ ವೇರ್ಗೆ ಯೂಸ್ ಮಾಡುವಂಥ ಸ್ಯಾರಿ. ಇದರಲ್ಲೂ ತುಂಬ ಕಲೆಕ್ಷನ್ಸ್ ಎಲ್ಲ ಇತ್ತು, ಅದನ್ನು ತೋರಿಸಿದ್ರು ನನಗೆ. ಕಾಂಟ್ರಾಸ್ಟ್ ಸ್ಯಾರಿ ಇದು, ಬ್ಲೌಸೇ ಒಂದು ಡಾರ್ಕ್ ಇದ್ದರೆ ಆ ಸ್ಯಾರಿ ತುಂಬ ಲೈಟಾಗಿರುತ್ತೆ. ಕಾಂಟ್ರಾಕ್ಟ್ ಸ್ಯಾರಿ ಇದು. ಆ್ಯಂಡ್ ತುಂಬ ಇದ್ರೂ ನೋಡ್ತಾ ಇದ್ದೆ ನಾನು, ಸಿಲ್ಕ್ ಸ್ಯಾರೀಸ್ನ ನಿಮಗೆ ತೋರಿಸೋಣ, ಯಾವ ರೀತಿ ಇಲ್ಲಿ ಸಿಗುತ್ತೆ ಅನ್ನೋದು ನಿಮಗೆ ಯೂಸ್ ಆಗಲಿ ಅಂತ ನಾನು ಅವ್ರಿಗೆ ಹೇಳಿದೆ, ತೋರಿಸ್ತೀನಿ ಅಂದ್ಬಿಟ್ಟು ತೋರಿಸಿದ್ರು. ಸೊ ಇದೆಲ್ಲ 2000 3000 ರೇಂಜಲ್ಲಿರೋ ಅಂಥ, 3000 ಮೇಲಿರೋ ಅಂಥ ಸಿಲ್ಕ್ ಸ್ಯಾರೀಸು. ಸೊ ನಂಗೆ ಇಲ್ಲಿ ಇಷ್ಟ ಆಗೋದೇನು ಅಂದರೆ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಇಲ್ಲಿ ತೋರಿಸ್ಕೊಡ್ತಾರೆ. ಸೊ ತರಿಸು ಇರ್ತಾರೆ ಇವರು. ಹೇಗೆ ಅಂದರೆ ಇಲ್ಲಿ ನೋಡಿ, ಈ ಕಲ್ಲರಿಗೆ, ಈ ಪಿಸ್ತಾ ಥರ ಕಲ್ಲರಿಗೆ ಈ ಥರ ಡಾರ್ಕ್ ಮೆರೂನ್ ಕಲರ್ ಎಷ್ಟು ಚೆನ್ನಾಗಿ ಕಾಣುತ್ತೆ. ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಸೊ ಇದು ಬಂದು ರೇಷ್ಮೆ sari, it's not a pure ರೇಷ್ಮೆ ಆ್ಯಂಡ್ ಆ ಟೈಪಲ್ಲೇ ಇರುವಂಥ ಸ್ಯಾರಿ. ಇದು ರೇಂಜ್ ಬಂದು 2000 2500ರಿಂದ ನಿಮಗೆ 9000 ಅಬೋವರೆಗೂ ಇಲ್ಲಿ ಸ್ಯಾರೀಸ್ ಇದೆ. ಆ್ಯಂಡ್ ಮದುವೆ ಸ್ಯಾರೀಸು, ಆ್ಯಂಡ್ ಮದುವೆಗೂ ಅಷ್ಟೇ ಎಲ್ಲರೂ ಬಲ್ಕಾಗಿ ಏನಾದರೂ ಆ ಸ್ಯಾರೀಸ್ನ ನೀವು ತೊಗೋಬೇಕು ಅಂತ ಅಂದರೆ ಇಲ್ಲಿ ಬಂದು ನೀವು ತೊಗೊಬೋದು. ಸೊ ಇದು ಒಂದು ಸ್ಯಾರಿ 5000 ರುಪೀಸು. ಇದು ನಂಗೆ ಅಷ್ಟೇ ಡಬಲ್ ಶೇಡ್ ಕಲರ್ ಥರ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು. 5000 ರುಪೀಸ್ ಇದು. ಸೊ ಇಲ್ಲಿ 5% ಡಿಸ್ಕೌಂಟ್ ಕೂಡ ಕೊಡ್ತಾರೆ. ಈ ಸ್ಯಾರಿ ನಂಗೆ ತುಂಬ ಇಷ್ಟ ಆಯಿತು. ಸೊ ವೆಯ್ಟ್ ಕೂಡ ಇತ್ತು. ಯಾವ ಸ್ಯಾರಿ ತುಂಬ ವೆಯ್ಟ್ ಇರುತ್ತೆ ಅದು ನೆರಿಗೆ ಎಲ್ಲ ನೀಟಾಗಿ ಕೂರುತ್ತೆ. ಸೊ ಹಾಗಾಗಿ ನಾನು ಅಲ್ಲಿ ಹೋದಾಗ ವೆಯ್ಟ್ ಕೂಡ ಚೆಕ್ ಮಾಡ್ಕೊತಾ ಇದ್ದೀನಿ. ಸೊ ಅದರಲ್ಲಿ ಇಷ್ಟೊಂದಿದೆ, 2000 2500ರಿಂದ ಹಿಡಿದು ನಿಮಗೆ 9000 ಎಬೋವರೆಗೂ ಇದೆ. ನೋಡಿ, ಇದು ಕಲರ್ ಕಾಂಬಿನೇಷನ್. ಇವಾಗೆಲ್ಲ ಈ ಥರ ಬಾರ್ಡರ್ ಬಂದು ತುಂಬ ಟ್ರೆಂಡಿ ಬಾರ್ಡರ್ ಈಗ. ಫಸ್ಟ್ ಥರ ಬಾಕ್ಸ್ ಬಾರ್ಡರು, ಚೆಕ್ಸ್ ಬಾರ್ಡರು ಅದಕ್ಕಿಂತ it's nice. ಇದು ತುಂಬ ನಂಗೆ ಇಷ್ಟ ಆಯಿತು ಈ ಕಲರು ಅಷ್ಟೇ. ಸೊ ನಂಗೆ ಯಾವ ಸೀರೆ ನೋಡಿದ್ರು ನಂಗೆ ತುಂಬ ಇಷ್ಟ ಆಗ್ತಾನೇ ಇರುತ್ತೆ ಕಲರ್ ಕಾಂಬಿನೇಷನಲ್ಲಿ. ಸೊ ರೇಷ್ಮೆ ಸೀರೆಯಲ್ಲಿ ತುಂಬ ಕಲೆಕ್ಷನ್ಸ್ ಇದೆ. ನಿಮಗೆ ಮದುವೆ ಯಾವುದಕ್ಕಾದ್ರು ತುಂಬ ಕಡಿಮೆ ರೇಂಜಲ್ಲಿ ಒಳ್ಳೆ ಬ್ಯೂಟಿಫುಲ್ಲಾಗಿರೋ ಸ್ಯಾರೀಸ್ ಬೇಕು ಅಂದರೆ ಇಲ್ಲಿ ವಿಸಿಟ್ ಮಾಡಿ. ಸೊ ನಾನು ನಿಮಗೆ ಹೆಲ್ಪ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ, ಯಾವ ರೀತಿ ಸಿಗುತ್ತೆ ಅಂತ. ಸೊ ನಾನು ಕೂಡ ಇಲ್ಲಿ ಎರಡು ಸೀರೆನ ಬೈ ಮಾಡಿಕೊಂಡೆ. ಸೊ ಕಿರಣಂಗೆ ಹೇಳ್ತಾ ಇರ್ತೀನಿ, ನಾನೆಲ್ಲೂ ಫಂಕ್ಷನ್ಸ್ ಎಲ್ಲೂ ಜಾಸ್ತಿ ಅಟೆಂಡ್ ಮಾಡಲ್ಲ, ಹಂಗಾಗಿ ಅವನಿಗೆ ಹೇಳ್ತಾ ಇರ್ತೀನಿ ಬೇಡ ಅಂತ, ಅವ್ನು ಕೇಳಲ್ಲ. ಸೊ ನಂಗೆ ಖುಷಿ, ನಾನು ಕೊಡಿಸ್ತೀನಿ, ನೀನು ಹಾಕೊಳ್ಳೋದು ಬಿಡೋದು ನಿನಗೆ ಬಿಡೋದು ಅಂತ. ಸೊ ಹಾಗಾಗಿ ಎರಡು ಸೀರೆ ಕೂಡ ನಾನಿಲ್ಲಿ ಬೈ ಮಾಡಿಕೊಂಡೆ. ನಾನು ಇಷ್ಟು ದಿನ ಆದಮೇಲೆ ಒಂದು ಆಲ್ಮೋಸ್ಟು ಒಂದು 6 ಮಂತ್ಸ್ ಆಗಿತ್ತು ನಾನು ಸ್ಯಾರಿ ಎಲ್ಲ ಶಾಪಿಂಗ್ ಮಾಡಿ. ಅದಾದಮೇಲೆ ಇಲ್ಲಿ ಶಾಪಿಂಗ್ ಮಾಡೋಕ್ಕೆ ಬಂದಾಗ ಕಿರಣ ಹೇಳ್ದು, ನೀನು ತೊಗೊತೀಯಲ್ವ, ಸೊ ಎಲ್ರಿಗೂ ಹೆಲ್ಪ್ ಆಗಲಿ ಹೇಳು ಅಂತ. ಸೊ ಇದು VGP silks ಅಂತ. ಇಲ್ಲೇನಾದರೂ ಬಂದರೆ A to Z ಎಲ್ಲ ಸಿಗುತ್ತೆ. ಒಂದು ಸಲ ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ. ಅದಾದಮೇಲೆ ಮತ್ತು ನಿಮ್ಗೆ ಯಾವ ಥರ ಇದರಲ್ಲಿ ಕಾಂಚೀಪುರಂ ಸ್ಯಾರೀಸ್ ಬೇಕೋ ಅದು ಕೂಡ ಅವರು ತೋರಿಸ್ತಾಯಿದ್ರು. ಇಲ್ಲಿ ಕಾಂಚೀಪುರಮಲ್ಲಿ ಮತ್ತು ಸಾಫ್ಟ್ ಸಿಲ್ಕಲ್ಲಿ ಪ್ರತಿಯೊಂದು ಇದೆ. ಸೊ ನೋಡಿ, ಇದು ಬಂದು ಮೈಸೂರು ಸಿಲ್ಕ್ ಸ್ಯಾರಿ. ಸೊ ಇದು ಸ್ಮಾಲ್ ಬಾರ್ಡರು, ಇದರಲ್ಲಂತೂ ತುಂಬ ಕಲೆಕ್ಷನ್ಸ್ ಇತ್ತು. ಇದು ಸ್ಟಾರ್ಟಿಂಗ್ ಪ್ರೈಸ್ ಬಂದು 6,000ಇಂದ 9,000ವರೆಗೂ ಈ ಸ್ಯಾರಿ ಪ್ರೈಸ್ ಸ್ಟಾರ್ಟ್ ಆಗೋದು. ಸೊ ಎಷ್ಟು ಸಾಫ್ಟ್ ಅಂದರೆ ಈ ಸಿಲ್ಕ್ ಸ್ಯಾರಿ, ವೆಯ್ಟ್ಲೆಸ್ಸು. ಸೊ ನಿಮಗೆ ಈಗಿರೋ ಟ್ರೆಂಡಲ್ಲಿ ಸಿಲ್ಕ್ ಸ್ಯಾರಿ ಬಂದು ಮೈಸೂರು ಸಿಲ್ಕ್ ಸ್ಯಾರಿ ಇದು ತುಂಬ ಚೆನ್ನಾಗಿ ಟ್ರೆಂಡಲ್ಲಿದೆ, ಈಗ ನಡೀತಾ ಇರೋವಂಥ ಸ್ಯಾರಿ ಪ್ರತಿಯೊಬ್ಬರ ಹತ್ರನೂ ಇದೆ. ಆ್ಯಂಡ್ 3Dನೂ ತರಿಸಿದ್ರಂತೆ, ಅದು ಖಾಲಿಯಾಗಿದೆ. ಇವಾಗ ನೆಕ್ಸ್ಟ್ ವೀಕಲ್ಲಿ ಬರುತ್ತೆ ಅದನ್ನು 3D saris. So ನೀವು ಇದನ್ನು ಪ್ಯೂರ್ ಸಿಲ್ಕಾ ಇಲ್ವಾ ಅನ್ನೋದಕ್ಕೆ ಅದರಲ್ಲಿ ನಿಮಗೆ ಕೋಡ್ ಇರುತ್ತೆ, ಅದನ್ನೆಲ್ಲ ನೀವು ಸ್ಕ್ಯಾನ್ ಮಾಡಿದ್ರೆ ಸ್ಕ್ಯಾನರೆಲ್ಲ ಇರುತ್ತೆ. ಸೊ ಅದು ನಿಮ್ಮ ಮೊಬೈಲಲ್ಲೇ ತೋರಿಸ್ಬಿಡುತ್ತೆ ಸ್ಕ್ಯಾನ್ ಮಾಡಿದಾಗ. ಹಾಗಾಗಿ ಇದು ಇಷ್ಟು ಕಲೆಕ್ಷನ್ಸ್ ಇತ್ತು. ಸೊ ಈ ಪಿಸ್ತಾ ಕಲರ್ ಆಗಲಿ, ಲೈಟ್ ಬ್ಲೂ ಆಗಲಿ, ಗ್ರೀನ್ ಆಗಲಿ, ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಈ ಸೀರೆ ಎಲ್ಲ ಹಾಕ್ಕೊಂಡಾಗ ತುಂಬ ಚೆನ್ನಾಗಂತ ಅನಿಸುತ್ತೆ. ಸೊ ನಿಮಗೆ ನೀವಲ್ಲಿ ಹೋಗಿ ವಿಸಿಟ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಯಾವುದು ಅಂತ. ನಾನು ನಿಮಗೆ ವೀಡಿಯೋಸಲ್ಲಿ ಹೇಳೋದಕ್ಕಿಂತ ವೀಡಿಯೋಸಲ್ಲಿ ತೋರಿಸೋದಕ್ಕಿಂತ ನಿಮಗೆ ಅಲ್ಲಿ ಹೋದಾಗ ನೀವು ವೇರ್ ಮಾಡಿ ಬಟ್ಟೆನ ಅಲ್ಲಿ ಹಾಕ್ಕೊಂಡು ನೋಡಿದಾಗ ನಿಮ್ಮ ಕಲರ್ಗೆ, ನಿಮ್ಮ ಹೈಟಿಗೆಲ್ಲ ಯಾವುದು ಪರ್ಸ್ನಾಲಿಟಿಗೆ ಚೂಸ್ ಆಗುತ್ತೆ, ಅದು ಚೆನ್ನಾಗಂತ ಅನಿಸುತ್ತೆ. ನಾನು ಅಲ್ಲಿ ಹೋದಾಗ ಸ್ಯಾರಿ ತೊಗೊಳ್ಳೋಕ್ಕೆ ಅಂದರೆ ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು. ಆ್ಯಂಡ್ ವೀಡಿಯೋ ಮಾಡೋದಕ್ಕೂ ಅಷ್ಟೇ ತುಂಬ ಫ್ರೀಡಮ್ ಕೊಟ್ಟರು ಅಲ್ಲಿ ನನಗೆ. ಹಾಗಾಗಿ ನನಗಿಷ್ಟು ಚೆನ್ನಾಗಿ ವೀಡಿಯೋ ಬರೋದಕ್ಕೆ ಹೆಲ್ಪ್ ಆಯಿತು. ಆ್ಯಂಡ್ ಇವಾಗ ತೋರಿಸ್ತಾ ಇರೋದೆಲ್ಲ ಪಾರ್ಟಿ ವೇರ್ ಸ್ಯಾರೀಸು. ಸೊ ನೀವು ಪಾರ್ಟಿಗೆ ಆ್ಯಂಡ್ ಫಂಕ್ಷನ್ಸ್ಗೆ, ಬರ್ಡೇ ಪಾರ್ಟೀಸ್ಗೆಲ್ಲ ಈ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದನ್ನು ನಂಗೆ ಅವರು ತೋರಿಸಿದ್ರು ತೊಗೊಳ್ಳಿ ಅಂತ. ಸೊ ನಾನು ನೋಡ್ತಾ ಇದ್ದೆ. ಸೊ ಇದರಲ್ಲಿ ನಿಮಗೆ ವೆರೈಟೀಸಲ್ಲಿ ಬರುತ್ತೆ, ಹಾಫ್ ಆ್ಯಂಡ್ ಹಾಫಲ್ಲಿ ಬರುತ್ತೆ. ಆ್ಯಂಡ್ ಬೆಲ್ಟ್ ಸ್ಯಾರೀಸ್ನ ಈಗೆಲ್ಲ ಟ್ರೆಂಡಲ್ಲಿದೆ. ಸೊ ಇದು ಬಂದು ಬೆಲ್ಟ್ ಹಾಕೊಳ್ಳೋ ಅಂಥ ಸ್ಯಾರೀಸು. ಸೊ ಅದರಲ್ಲೂ ತುಂಬ ಕಲೆಕ್ಷನ್ಸ್ ಇದೆ. ನಾನು ತುಂಬ ತೆಗೆಸ್ಲಿಲ್ಲ, ಯಾವುದಿದೆ ಟ್ರೆಂಡಲ್ಲಿ ಅದೊಂದೊಂದು ತೆಗೆಸಿ ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ನಿಮಗೆ double shade colour sari. So ರೇಷ್ಮೆ ಸ್ಯಾರಿ ಥರನೂ ಅಂತ ಅನಿಸುತ್ತೆ. ಸೊ ಇದು ಬಂದು 1200 ರುಪೀಸು. ಇದು ಅಷ್ಟೇ ಪಾರ್ಟಿ ಸ್ಯಾರಿ ಅದು. ಸೊ ಅದು ಡೈರೆಕ್ಟಾಗಿ ನೋಡಿದಾಗ ಡಬಲ್ ಶೇಡ್ ಕಲರ್ ಅಂತ ಅನ್ನಿಸ್ತು. ಸೊ ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ. ಅದರಲ್ಲಿ ನಿಮಗೆ ಯಾವ ಟೈಪಲ್ಲಿ ಇಲ್ಲಿ ಸಿಗುತ್ತೆ ಸ್ಯಾರಿ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದು. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ಅವ್ರು ಬಂದರೆ ನಿಮಗೆ ಕೊಡ್ತಾರೆ. ನಾನಂತೂ ಯಾವ ಅಂಗಡಿಗೆ ಹೋದ್ರೂ 1 ಆರ್ 2 ಸ್ಯಾರೀಸ್ನ ನಾನು ಸೆಲೆಕ್ಟ್ ಮಾಡಬೇಕಂದ್ರೂ ನನಗೆ ಸ್ವಲ್ಪ ಹೆವಿನೇ ಟೈಮ್ ಬೇಕು. ಸೊ ಈ ಥರ ಏನಾದರೂ ಎಲ್ಲ ಥರನೂ ತೋರಿಸ್ತಾರೆ ಅಂದರೆ ನಾನು ಸ್ವಲ್ಪ ಜಾಸ್ತಿನೇ ಟೈಮ್ನ ಸ್ಪೆಂಡ್ ಮಾಡಿ ತಗೊತೀನಿ. ಸೊ ಇದೂ ಅಷ್ಟೇ ರೇಷ್ಮೆ ಸ್ಯಾರಿ ಥರ. ಸೊ ಇದು ಪ್ಲೈನ್ ಬಂದು ಬಾರ್ಡರು ಈ ಥರ ಬಾರ್ಡರು ಒಂದು ಮಾವಿನಕಾಯಿ ಬಾರ್ಡರ್ ಥರ ಬಂದು ಇರೋದು ಸ್ಯಾರಿನೂ ಅಷ್ಟೇ. ಇದರಲ್ಲೂ ತುಂಬ ಕಲೆಕ್ಷನ್ಸ್ ಇದೆ. ಇದು ಲುಕ್ ವೈಸು ರೇಷ್ಮೆ ಸ್ಯಾರಿ ಥರನೇ ಫೀಲ್ ಕೊಡುತ್ತೆ. ಇವಾಗ ಏನು ನಾನು ನಿಮಗೆ ಮೈಸೂರು ಸಿಲ್ಕ್ ತೋರಿಸ್ದೆ ಆ ಥರನೇ ಅನಿಸುತ್ತೆ. It's not A ರೇಷ್ಮೆ ಸ್ಯಾರಿ. ಇದು ಬಂದು ನಿಮಗೆ ನಾರ್ಮಲ್ಲು ಸಾಫ್ಟ್ ಸ್ಯಾರಿ ಇದು. ಬಟ್ ಅದು ನೋಡಿದ್ರೆ ರೇಂಜ್ ವೈಸು ಸಿಲ್ಕ್ ಸ್ಯಾರಿ ಥರನೇ ಫೀಲ್ ಕೊಡುತ್ತೆ. ಆ್ಯಂಡ್ ತುಂಬ ಸಾಫ್ಟ್ ಅಂತಲೂ ಅನ್ನಿಸ್ತು. ಸೊ ಇದೆಲ್ಲ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಡಬಲ್ ಕಲರು ಗ್ರೀನ್ ಆ್ಯಂಡ್ ಇದು ಕಾಂಬಿನೇಷನ್ ವೈಸ್ ಅಂತೂ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ನನಗಿಲ್ಲೇ. ಸೊ ಹಾಗಾಗಿ ಈ ಸ್ಯಾರೀಸ್ ಎಲ್ಲನೂ ಅಷ್ಟೇ 900, 1200 ಆ ರೇಂಜಲ್ಲಿದೆ. ಸೊ ಕೊಡ್ಬೋದು ಅಂತ ನನಗೆ ಅನ್ನಿಸ್ತು. ಆ್ಯಂಡ್ ಇದು ಬಂದು ಅಷ್ಟೇ ನಾರ್ಮಲ್ ರೇಂಜ್ದು ಸ್ಯಾರಿ ಬಂದು ಇದು 2,500 ಹಿಡಿದು 5000ವರೆಗೂ ಇದೆ. ಇದೆಲ್ಲನೂ ಅಷ್ಟೇ ರೇಷ್ಮೆ ಸ್ಯಾರೀಸು. ನಿಮಗೆ ಯಾವ ರೇಂಜಲ್ಲಿ ಬೇಕು, 200, 250ಯಿಂದ ಹಿಡಿದು ನಿಮ್ಗೆ ಯಾವ ರೇಂಜ್ ಸ್ಯಾರೀಸ್ ಬೇಕು ಎಲ್ಲನೂ ಇಲ್ಲಿ ಸಿಗುತ್ತೆ. ಸೊ ನನಗೆ ತುಂಬ ಚೆನ್ನಾಗಿ ಡಿಸ್ಪ್ಲೇ ಮಾಡಿ ತೋರಿಸ್ತಾಯಿದ್ರು. ನಿಮ್ಗೆ ಅವಾಗೇ ಹೇಳ್ದಾಗೆ ನೋಡಿ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೆ. ಸೊ ಹಾಗಾಗಿ ನಾನು ಇಲ್ಲಿಗೆ ತುಂಬ ವಿಸಿಟ್ ಮಾಡೋದು. ಸೊ ಇಲ್ಲಿ ಏನು ಇನ್ನೊಂದು ಇಲ್ಲಿ ವಿಶೇಷ ಅಂತ ಅಂದರೆ, ನಿಮ್ಮ ಮದುವೆ ಸಮಾರಂಭ ಯಾವುದಕ್ಕೆ ನೀವು ಬಟ್ಟೆ ತೊಗೊಂಡ್ರು ತುಂಬ ಜಾಸ್ತಿ ತೊಗೊಂಡ್ರೆ ನಿಮಗೆ 10% ಡಿಸ್ಕೌಂಟ್ ಅವರು ಕೊಡ್ತಾರೆ. ಸೊ ನಾನು ತೊಗೊಂಡಾಗ ನನಗೂ 10% ಕೊಟ್ಟರು. ಸೊ ಈ ಸ್ಯಾರಿನೂ ಅಷ್ಟೇ ಏನು ತೋರಿಸ್ತಾ ಇದ್ದೀನಿ, ಇದು ಎಲ್ಲ ಕಲರು ಮಿಕ್ಸ್ ಆಗಿರೋವಂಥ ಸ್ಯಾರಿ. ಆ ಥರ ನಮ್ಮ ಅಮ್ಮನ ತಾವು ಇತ್ತು. ಸೊ ಆ ಸೀರೆ ನೋಡಿದಾಗ ನಮ್ಮ ಅಮ್ಮಂದು ನೆನಪಾಯಿತು, ನನಗೆ ಖುಷಿ ಅನ್ನಿಸ್ತು. ಸೊ ನೀವು ಯಾವ ಪ್ಯಾಟ್ರನಲ್ಲಿ ಕೇಳಿದ್ರು ಆ ಪ್ಯಾಟ್ರನಲ್ಲೆಲ್ಲ ಸ್ಯಾರೀಸ್ ಇದೆ.
ಸೊ ಹಾಗಾಗಿ ತೊಗೊಂಡ್ವಿ. ಆ್ಯಂಡ್ ಮೇಲ್ಗಡೆ ಸೆಕ್ಷನ್ ಫಸ್ಟ್ ಫ್ಲೋರ್ಗೆ ಬಂದರೆ ಅಲ್ಲಿ ಮಕ್ಕಳು ಫ್ರಾಕು, ಮಕ್ಕಳು ಡೈಲಿ ವೇರು, ಹೆಣ್ಮಕ್ಳಿಗೆ ಡೈಲಿ ವೇರು ಆ್ಯಂಡ್ ಪ್ಲಾಜೋಸು, ಸ್ವೆಟರ್ಸು, ಜೆಂಟ್ಸ್ಗೆ ಜೀನ್ಸು, ಲೇಡೀಸ್ಗೆ jeans, T shirts and dress pieces and ಗಂಡಸರಿಗೆ pant pieces, shirt pieces, A to Z ಈ ಬಿಲ್ಡಿಂಗ್ ಬಂದರೆ ನಿಮಗೆಲ್ಲ ಸಿಗುತ್ತೆ. ಸೊ ಒಂದು ಸಲ ನಾನು ವಿಸಿಟ್ ಮಾಡಿದೆ, ನೋಡೋಣ ಹೇಗಿರುತ್ತೆ, ನಿಮಗೆ ತೋರಿಸೋಣ ಏನೇನು ಸಿಗುತ್ತೆ ಅಂತ. ಸೊ ಮಕ್ಕಳು ಫ್ರಾಕ್ಸ್ ಎಲ್ಲ ನೋಡಿದಾಗ ಖುಷಿ ಅಂತ ಅನಿಸುತ್ತೆ. ಇದೆಲ್ಲ ಹೆಣ್ಮಕ್ಳದು tops, dresses, dress sets and A to Z ಎಲ್ಲ ಇಲ್ಲಿ ಸಿಗುತ್ತೆ. ಸೊ ನೀವು ಯಾರಾದರೂ ನ್ಯೂ ಇಯರ್ಗೆ ಬೈ ಮಾಡಬೇಕು ಅಂತ ನಿಮ್ಗೆ ಅನಿಸಿದ್ರೆ ಆ್ಯಂಡ್ ಹಬ್ಬಗಳಿಗೆ, ನಿಮ್ಮನೆ ಫಂಕ್ಷನ್ಸ್ಗೆ ಏನಾದರೂ ತೊಗೊಬೇಕು ಅಂತ ಅನಿಸಿದ್ರೆ ಇದೊಂದು ಸಲ ವಿಸಿಟ್ ಮಾಡಿ. ಆ್ಯಂಡ್ ಇಲ್ಲಿ ತುಂಬ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಂತ ಅನಿಸ್ತು ನನಗೆ. ಸೊ ನಾನು ಪ್ಲಾಜೋಸು ಅದೆಲ್ಲ ಇಲ್ಲೇ ತೊಗೊಳ್ಳೋದು. ಸೊ ಕ್ವಾಲಿಟಿ ವೈಸ್ ಆಲ್ಸೋ ನಂಗೆ ಇಷ್ಟ ಆಯಿತು. ಮಕ್ಳಿಗೆ ಇವಾಗ ಚಳಿ ಇರೋದ್ರಿಂದ ಸ್ವೆಟರ್ ಟೈಪ್ ಟೀ ಶರ್ಟ್ಸ್ ಆಗಲಿ ಅಥವಾ ಹೆಣ್ಮಕ್ಳಿಗೆ ಸ್ವೆಟರ್ ಟೈಪ್ ಟೀ ಶರ್ಟ್ಸ್ ಆಗಲಿ, ಪ್ರತಿಯೊಬ್ಬರ ಸೈಜಸಲ್ಲೂ ಬಾಯ್ಸ್ಗೆ ಎಲ್ಲ ಇದೆ. ನಾನು ಹೇಳ್ದಂಗೆ ಪ್ಲಾಜೋಸ್ ಎಲ್ಲನೂ ಅಷ್ಟೇ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಸೊ ಹೆಣ್ಮಕ್ಳಿಗೆ, ಚಿಕ್ಕ ಮಕ್ಳಿಗೆಲ್ಲನೂ ಅಷ್ಟೇ, ಈಗ ಹುಟ್ಟಿರೋ ಮಕ್ಳಿಗೆಲ್ಲನೂ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ಹೇಳ್ದಂಗೆ ಸ್ವೆಟರ್ಸು, ಈ ಚಳಿಗಾಲಕ್ಕಂತೂ ಆ ಮಕ್ಳಿಗೆ ಸ್ವೆಟರ್ಸ್ ತುಂಬ ಇಂಪಾರ್ಟೆಂಟು. ಸೊ ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಒಳ್ಳೊಳ್ಳೆ ಜಾಕೆಟ್ಸ್ ಆ್ಯಂಡ್ ಸ್ವೆಟರ್ಸ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ನೀವು ನೋಡ್ತಾ ಇದ್ದಂಗೆ ತುಂಬ ದೊಡ್ಡ ಶೋರೂಮ್ ಇದು. ಎಲ್ಲರೂ ಈ ಎರಡು ಫ್ಲೋರು ಒಬ್ಬರದ್ದೇ ಆಗಿರೋದ್ರಿಂದ A to Z ಯಾರೇ ಬಂದರೂ ಯಾರಿಗೂ ಇಲ್ಲ ಅನ್ನೋ ಥರ ಇರಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಇಟ್ಟಿದ್ದಾರೆ. ನೋಡಿ, ಮಕ್ಕಳು ಪಂಚೆ, ಶರ್ಟು, ಹೆಣ್ಮಕ್ಳಿಗೆ ಪ್ರತಿಯೊಬ್ಬರಿಗೂ ಇಟ್ಟಿದ್ದಾರೆ. ಸೊ ನಾನು ಸುಮ್ಮನೆ ಅಲ್ಲಿ ಗೊಂಬೆಗೊಂದು ಕ್ಯಾಪ್ ಹಾಕಿದ್ರು, ಸೊ ಹಾಕೊಂಡು ತೋರಿಸ್ತಾ ಇದ್ದೀನಿ ಸುಮ್ಮನೆ ಫೋಟೋಗೆ ಅಂತ. ಆ್ಯಂಡ್ ಇಲ್ಲಿ ನಾನು ನಿಮಗೆ ಇದನ್ನೆಲ್ಲ ತೋರ್ಸೋಕ್ಕೆ ಏನು ಅಂದರೆ, ಎಲ್ಲ ಕಡೆ ಓಡಾಡ್ತೀರ, ಅಲ್ಲಿ ಅದು ಸಿಗುತ್ತೆ, ಇಲ್ಲಿ ಇದು ಸಿಗುತ್ತೆ, ಮಕ್ಳಿಗೆ ಒಂದು ಕಡೆ ಹೋಗಬೇಕು, ಲೇಡೀಸ್ಗೆ ಒಂದು ಕಡೆ ಹೋಗಬೇಕು, ಜೆಂಟ್ಸ್ಗೆ ಒಂದು ಕಡೆ ಹೋಗಬೇಕು, ಓಡಾಡಿ ಓಡಾಡಿ ನಿಮಗೆ ಕವರ್ಗಳೇ ಮಿಸ್ ಮಾಡ್ಕೊಂಬಿಡ್ತೀರ. ಸೊ ಇಲ್ಲ ಹಾಗಲ್ಲ, ಒಂದು ಸಲ ವಿಸಿಟ್ ಮಾಡಿದ್ರೆ A to Z ಎಲ್ಲ ಸಿಗೋ ಅಂಥದ್ದು ಈ ಅಂಗಡೀಲಿ. ಆ್ಯಂಡ್ ನಾನೇ ಇಲ್ಲಿ ಓನರ್ ಥರ ನಾನೇ ಹೋಗಿ ನಾನೇ ಏನೇನು ಬೇಕೆಲ್ಲ ನಾನೇ ಪ್ಲಾಜೋಸ್ ಆಗಲಿ, ಪ್ರತಿಯೊಂದು ಟಾಪ್ಸ್ ಆಗಲಿ, ಪ್ರತಿಯೊಂದು ನಾನೇ ನಿಮಗೆ ಡಿಸ್ಪ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಟಾಪ್ಸು ಅಷ್ಟೇ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಅಷ್ಟೇ. ಆ್ಯಂಡ್ ನಿಮಗೆ ಸ್ಕಾರ್ಫ್ ಬೇಕು ಅಂತ ಅಂದರೆ ಇವಾಗ ಈಗಿನ ಇದ್ರವ್ರಿಗೆ ಟ್ರೆಂಡಿಯಾಗಿರುವಂಥ ಸ್ಕಾರ್ಫ್ನೆಲ್ಲನೂ ಇಲ್ಲಿ ಇಟ್ಟಿದ್ದಾರೆ. ಒಂದು ಬಂದು 50 ರುಪೀಸ್ ಇಂದ 150 ರುಪೀಸ್ವರೆಗೂ ಇಲ್ಲಿ ಸ್ಕಾರ್ಫ್ ಇದೆ. ಸೊ ನಾನಿಲ್ಲೇ ಸ್ಕಾರ್ಫ್ನೆಲ್ಲ ತೊಗೊಳ್ಳೋದು. ಪ್ರತಿಯೊಂದು ಕಲರು ಅಷ್ಟೇ ಇಲ್ಲಿ ಅವೈಲಬಲ್ ಇದೆ. ಆ್ಯಂಡ್ ಇಲ್ಲಿಗೆ ನೀವು ವಿಸಿಟ್ ಮಾಡಿದ್ರೆ ಏನೂ ಸಿಗಲ್ಲ ಅನ್ನೋ ಹಾಗೇ ಇಲ್ಲ. ಒಂದೇ ಕಡೆ ನೀವು ಎಲ್ಲನೂ ಸಿಗುವಂಥ ಒಂದು ಈ ಒಂದು ರಾಮನಗರದಲ್ಲಿ ಕೆಳಗಡೆ ಬಸ್ ಸ್ಟಾಪಲ್ಲಿ ಇಲ್ಲಿ ಎಲ್ಲನೂ ಸಿಗುತ್ತೆ ಅಂತ ಹೇಳ್ಬೋದು. ನೀವೆಲ್ಲ ಕಡೆ ಓಡಾಡಿಕೊಂಡು ಅಲ್ಲಿ ಸಿಗುತ್ತೆ ಇಲ್ಲಿ ಸಿಗುತ್ತೆ ಅಂತ ಓಡಾಡೋದು ಕೂಡ ಬಿಸಿಲಲ್ಲೆಲ್ಲ ತಪ್ಪತ್ತೆ. ಸೊ ಇದೆಲ್ಲ ಅಷ್ಟೇ ಬಾಯ್ಸ್ಗೆ pants and night wear, 3-4 wear, ಆಮೇಲೆ ಜಿಮ್ಮಿಗೆ ಯೂಸ್ ಮಾಡುವಂಥ ಜಾಕೆಟ್ಸ್ ಆಗಲಿ, ಜಿಮ್ಗೆ ಯೂಸ್ ಮಾಡುವಂಥ ಪ್ಯಾಂಟ್ಸ್ ಆಗಲಿ, ನೈಟ್ ಪ್ಯಾಂಟ್ಸ್ ಆಗಲಿ, ಪ್ರತಿಯೊಂದು ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಮದುವೆ ಸಮಾರಂಭಗಳಿಗೆ ಯೂಸ್ ಮಾಡುವಂಥ ಕೋಟ್ ಆಗಲಿ, ಆ್ಯಂಡ್ ಹೆಣ್ಮಕ್ಳಿಗೆ ಘಾಗ್ರಾ ಆಗಲಿ, ಲೆಹೆಂಗಾ ಆಗಲಿ, A to Z ಇಲ್ಲೆಲ್ಲ ಸಿಗುತ್ತೆ. ಆ್ಯಂಡ್ ರೆಡಿಮೇಡ್ ಲೆಹೆಂಗಾನೂ ಸಿಗುತ್ತೆ. ಆ್ಯಂಡ್ ರೆಡಿಮೇಡು ನಿಮಗೆ ಸ್ಯಾರಿ ವೇರ್ ಮಾಡೋದಕ್ಕೆ ಬ್ಲೌಸಸ್ಸು ಕೂಡ ಸಿಗುತ್ತೆ. ಆ್ಯಂಡ್ ಇಲ್ಲಿ ಸಾಕ್ಸಿಂದ ಹಿಡಿದು ಪ್ರತಿಯೊಂದು ಇದೆ. ಇದೇನು ತೋರಿಸ್ತಾ ಇದ್ದೀರಲ್ಲ ಮೆನ್ಸ್ ಸೆಕ್ಷನ್ನು ಸೆಟ್. ಇವಾಗ ಮದುವೆ ಫಿಕ್ಸ್ ಆಯಿತು, ಎಂಗೇಜ್ಮೆಂಟು ಅಥವಾ ಮದುವೆ ರಿಸೆಪ್ಷನ್ಸ್ಗಾಗಲಿ ಅಥವಾ ಧಾರೆ ಮುಹೂರ್ತಕ್ಕೆ ಆಗಲಿ, ಗಂಡು ಹೆಣ್ಣಿಗೆ ತುಂಬ ಸೆಲೆಕ್ಟಿವ್ ಆಗಿರುವಂಥ ಒಂದೇ ಥರ ಸೆಲೆಕ್ಟೆಡ್ ಪೀಸಸ್ ಕೂಡ ಇಲ್ಲಿ ಸಿಗುತ್ತೆ. ಆ್ಯಂಡ್ ಮಗು ಆಗಿರೋರಿಗೆ, ಅಪ್ಪ ಅಮ್ಮಂಗೆ ಮಗುಗೆಲ್ಲ ಮೂರು ಜನಕ್ಕೂ ಸೆಟ್ ಆಗುವಂಥ ಬಟ್ಟೆ ಕೂಡ ಇಲ್ಲಿ ಅವೈಲಬಲ್ ಇದೆ ಕಾಂಬಿನೇಷನ್ನಲ್ಲಿ. ಸೊ ಹಾಗಾಗಿ ಇದೆಲ್ಲ ಜೆಂಟ್ಸ್ದು jeans pants, T shirts, normal formal shirts ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಆ್ಯಂಡ್ ನಾನು ಇದನ್ನೆಲ್ಲ ಯಾಕೆ ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ, ಬಂದು ನೀವು ಅಷ್ಟೇ ಎಲ್ಲ ಕಡೆ ಓಡಾಡೋದಕ್ಕಿಂತ ಇಲ್ಲಿ ನಿಮ್ಗೆ ಈಸಿ ಆಗುತ್ತೆ, ಶಾಪಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ಒಳ್ಳೆ ಕಾಂಬಿನೇಷನಲ್ಲಿ ಒಳ್ಳೆ ಪ್ರೈಸಲ್ಲಿ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, it's not a paid promotion. Paid promotion ಅಂತ ಅಂದ್ಕೊಬೇಡಿ, ಓಕೆನಾ? ನಾನು ನಿಮಗೆ ಹೆಲ್ಪ್ ಆಗಲಿ ಅಂತ ಅಷ್ಟೇ ತೋರಿಸ್ತಾ ಇರೋದು. ಯಾಕೆಂದರೆ ಮೆಸೇಜಸ್ ಮಾಡ್ತೀರಾ, ಮೇಡಮ್ ಪೇಯ್ಡ್ ಪ್ರಮೋಷನ್ನ ಪ್ರಮೋಷನ್ಗೋಸ್ಕರ ತೋರಿಸ್ತಾರೆ. It's not a paid promotion. ಯಾರಿಗೂ ಪೇಯ್ಡ್ ಪ್ರಮೋಷನ್ ಥರ ನಾನು ಇದನ್ನು ತೋರಿಸ್ತಾ ಇಲ್ಲ, ಯೂಸೇಜ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ಸೊ ನೀವೊಂದು ಸಲ ವಿಸಿಟ್ನ ಮಾಡಿ, ನಿಮಗೆ ಯೂಸ್ ಆದರೆ ದಯವಿಟ್ಟು ಪರ್ಚೇಸ್ನ ಮಾಡ್ಕೊಳ್ಳಿ ಅಂತ ನಾನು ಕೇಳ್ತಾ ಇದ್ದೀನಿ. ಸೊ ನಾನು ಶಾಪಿಂಗ್ ಮಾಡೋದ್ರಲ್ಲಿ ಇದು ನನಗೆ ಒಂದು ಫೇವ್ರೆಟ್ ಪ್ಲೇಸು. ಶಾಪಿಂಗ್ ಮಾಡೋದಕ್ಕೂ ಅಷ್ಟೇ, ನಾನು ಬೇರೆ ಕಡೆ ಓಡಾಡೋದಿಲ್ಲ, ಇಲ್ಲೇ ಬಂದು ನಾನು ಯಾವಾಗಲೂ ಶಾಪಿಂಗ್ ಮಾಡೋದು. ಸೊ ಇಲ್ಲೇ ತುಂಬ ಟೈಮ್ ಆಗೋಯಿತು. ಸೊ ಹಾಗಾಗಿ ಸುಸ್ತಾಗಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸೊ ನಾನು ಯಾವ ಸೀರೆ ತೊಗೊಂಡೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಫುಲ್ ವೀಡಿಯೋನ.
ಈಗ ತಾನೇ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಅಲ್ಲಿ ನಿಮಗೆ ಯಾಕೆ ಅದನ್ನೆಲ್ಲ ತೋರಿಸ್ದೆ ವಿಡಿಯೋಸಲ್ಲಿ ಅಂದರೆ, ತುಂಬ ತುಂಬ ಒಳ್ಳೆ ಕಲೆಕ್ಷನ್ಸ್ ಇತ್ತು. ನ್ಯೂ ಇಯರ್ಸ್ಗಾಗಲಿ, ನಿಮಗೆ ಮದುವೆಗಾಗಲಿ, ಬರ್ಡೇ ಶಾಪಿಂಗ್ ಆಗಲಿ, A to Z ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋವರೆಗೂ ಜೆಂಟ್ಸ್ಗಾಗಲಿ ಲೇಡೀಸ್ಗಾಗಲಿ ಪ್ರತಿಯೊಂದು ಬಟ್ಟೆನೂ ಇತ್ತು. ಸೊ ಹಾಗಾಗಿ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಇದು ಮಾಡಿದೆ. ನಾನು ರಾಮನಗರಕ್ಕೆ ಹೋದರೆ ನಾನು ಎಲ್ಲೋ ಒಂದು 2-3 ಅಂಗಡಿ ನಾನು ಶಾಪಿಂಗ್ ಮಾಡೋಕ್ಕೆ ಹೋಗಲ್ಲ. ಇದೊಂದು ಅಂಗಡೀಲಿ ಎಲ್ಲ ಥರ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ ಆ್ಯಂಡ್ ಕಲರ್ ಕಾಂಬಿನೇಷನು ಚೆನ್ನಾಗಿರುತ್ತೆ.
ಸೊ ಅದರಲ್ಲಿ ನನಗೆ ಕಿರಣ ಎರಡು ಸೀರೆ ಕೊಡಿಸ್ದ. ಸೊ ಆ ಸೀರೆ ನೋಡಿದ ತಕ್ಷಣ ನನಗೇನು ನೆನಪಾಯಿತು ಅಂದರೆ, ನಮ್ಮ ಅಮ್ಮನ ಸ್ಯಾರಿ ಕೂಡ ಅದೇ ಥರ ಇತ್ತು. ಅದು ಯಾವುದು ತೊಗೊಬರೋಕ್ಕಾಗಲಿಲ್ಲ ಮನೆಯಿಂದ, ಯಾವುದು ಕೊಡಲಿಲ್ಲ ಅವರು. ಸೊ ಹಾಗಾಗಿ ನನಗೆ ಕಿರಣ ಎರಡು ಸ್ಯಾರಿ ಕೊಡಿಸಿದ್ದಾನೆ ಹೊಸ ವರ್ಷಕ್ಕೆ ಅಂತ. ಒಂದು ಬಂದು ನಾನು ನಿಮ್ಗೆ ಅಲ್ಲೇ ತೋರಿಸಿದಾಗೆ ಈ ಥರ ತುಂಬ ಸಾಫ್ಟ್ ಸಿಲ್ಕ್ ಸ್ಯಾರಿ ಥರ ಸ್ಯಾರಿ ಇದು. ಸೊ ನಿಮಗೂ ಕೂಡ ಅಲ್ಲಿ ತೋರಿಸಿದ್ದೀನಿ ನಾನು ಇದನ್ನು. ಎಷ್ಟು ಇದು ಕಿರಣ ಸ್ಯಾರಿ? ಈ ಥರ ಬರುತ್ತೆ.
900.
900 ರುಪೀಸು. ಸೊ ಅವರು ನನಗೆ 900 ರುಪೀಸ್, ಅವ್ರು ನನಗೆ 10% ಆಫರಲ್ಲಿ ಸ್ಯಾರಿ ಕೊಟ್ಟರು. ಸೊ ನನಗೆ ಈ ಥರ ಸಾಫ್ಟಲ್ಲಿ ತುಂಬ ಇಷ್ಟ ಆಗುತ್ತೆ. ಸೊ ಹೀಗಿದೆ ಫುಲ್ಲು ಈ ಥರ ಪ್ಲೈನ್ ಸ್ಯಾರಿ ಬರುತ್ತೆ ಆ್ಯಂಡ್ ಇದು ಪಲ್ಲು ಈ ಥರ ಬರುತ್ತೆ. ಸೊ ಈ ಕಲರಲ್ಲಿ ಒಂದು ತೊಗೊಂಡೆ ಆ್ಯಂಡ್ ಸೇಮ್ ಸ್ಯಾರಿ ಗ್ರೀನ್ ಕಲರಲ್ಲಿ ಒಂದು ಸ್ಯಾರಿ ತೊಗೊಂಡೆ ನಾನು. ಸೊ ಇದು ಸ್ಯಾರಿ ಬಂದು ಹೇಗೆ ಅಂದರೆ ಸಾಫ್ಟಲ್ಲಿ ಪ್ಲೈನ್ ಬರುತ್ತೆ, ಈ ಥರ ಪ್ಲೈನ್ ಸ್ಯಾರಿ. ಸೊ ಇದೇ ಥರ ನಮ್ಮಮ್ಮ ಮದುವೆ ಸ್ಯಾರಿ ಇತ್ತು. ಸೊ ರೇಷ್ಮೆ ಸ್ಯಾರಿ ಅದು, ಅದನ್ನು ಅಲ್ಲೇ ಬಿಟ್ಟು ಬಂದೆ. ಹಾಗಾಗಿ ಇದೊಂದು ಸ್ಯಾರಿ ತೊಗೊಂಡೆ ಆ್ಯಂಡ್ ಇದೊಂದು ಸ್ಯಾರಿ ತೊಗೊಂಡೆ ನ್ಯೂ ಇಯರ್ಗೆ. ಸೊ ಯಾವಾಗಾದರೂ ವೇರ್ ಮಾಡಿದಾಗ ನಾನು ನಿಮ್ಮ ಹತ್ರ. ಆ್ಯಂಡ್ ಇದೊಂದು ಸ್ಯಾರಿ ಗ್ರೀನ್ ಕಲರ್ ಸ್ಯಾರಿ ಕೊಡಿಸ್ತಾ. ಸೊ ಪಲ್ಲು ಹೀಗೆ ಬರುತ್ತೆ ಆ್ಯಂಡ್ ಈ ಥರ ಫುಲ್ ಸ್ಯಾರಿ ಗ್ರೀನ್ ಆ್ಯಂಡ್ ಈ ಥರ ಪಲ್ಲುಲೊಂದು ಪ್ಲೈನ್ ಸ್ಯಾರಿ ತೊಗೊಂಡೆ ನೋಡಿ, ಈ ಥರ ಕಾಣಿಸುತ್ತೆ. ನನಗೆ ಈ ಥರ ಸ್ಯಾರೀಸ್ ತುಂಬ ಇಷ್ಟ ಆಗುತ್ತೆ. ಒಂದು ಸಾಫ್ಟ್ ರೇಷ್ಮೆ ಸ್ಯಾರಿ ಥರ ನಾನು ತುಂಬ ಇಷ್ಟಪಡ್ತೀನಿ. ಸೊ ಇದೊಂದು ಬಿಟ್ಟರೆ ಸೇಮ್ ಕಲರಲ್ಲಿ ಮರನ್ನು same design and same colour ತೊಗೊಂಡಿದ್ದೀನಿ ನಾನು. ನನಗೆ ಈ ಥರ ಸ್ಯಾರೀಸ್ನ ವೇರ್ ಮಾಡೋಕ್ಕೆ ಇಷ್ಟ ಆಗುತ್ತೆ. 900 900 ಹೇಳಿದ್ರು. ಸೊ ನಮಗೋಸ್ಕರ ಅವರು 10% ಡಿಸ್ಕೌಂಟ್ ಕೂಡ ಕೊಟ್ಟರು ಅಲ್ಲಿ. ಹಾಂ ನೋಡಿ, ಇದೊಂದು ಡಾರ್ಕ್ ಮೆರನ್ ಕಲರು, ನಿಮಗೆ ರೆಡ್ ಅಂತ ಅನಿಸುತ್ತೆ, ಕುಂಕುಮದ ಕಲರ್ ಅನಿಸುತ್ತೆ, ಬಟ್ ಇದು ಡಾರ್ಕ್ ಮೆರನ್ ಕಲರ್ ಇದು. ಸೊ ಪಲ್ಲು ಹಿಂಗೆ ಬರುತ್ತೆ. ಸೊ ಇದೊಂದು ಕಲರ್ ಆ್ಯಂಡ್ ಗ್ರೀನ್ ಕಲರ್, ಈ ಎರಡು ಸ್ಯಾರಿನೂ ತಗೊಟ್ಟಿದ್ದಾನೆ ಹೊಸ ವರ್ಷಕ್ಕೆ ಅಂತ. ಸೊ ಈ ಎರಡು ಸ್ಯಾರಿನೂ ನಾನು ತಗೊಂಡಿದ್ದು.